ಪಕ್ಷದ ಸಂಘಟನೆಗಾಗಿ ಮಳವಳ್ಳಿಗೆ ಆಗಮಿಸ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ಪ್ರಚಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ರವಿಯವರು ಇವತ್ತು ಪ್ರಚಾರದ ಸ ಸಮಿತಿಯ ನೇತೃತ್ವ ವಹಿಸಿದ್ದಾರೆ. ಮತ್ತು ಆಹಾರ ಸಮಿತಿಯ ಮತ್ತು ಇನ್ನಿತರೆ ಮತ್ತು ನಮ್ಮ ಶಾಂತಿ ಸಮುದಾಯ ಭವನದ ಎಲ್ಲ ಉಸ್ತುವಾರಿಯನ್ನು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿಶ್ವನಾಥರವ್ರಿಗೆ ನಾವೆಲ್ಲ ಸಮಿತಿಯ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ, ಆಹಾರ ಸಮಿತಿಯನ್ನು. ನಾಳೆ ಬರ್ತಕ್ಕಂಥ ಎಲ್ರಿಗೂ ಕೂಡ ಇವತ್ತು ಉತ್ತಮವಾದಂಥ ಭೋಜನದೊಂದಿಗೆ ಈ ಸಭೆಯನ್ನು ಏರ್ಪಾಡು ಮಾಡಲಾಗಿದೆ. ಇವತ್ತು ನಾವೆಲ್ಲರೂ ಸೇರಿ ಕಾರ್ಯಕರ್ತರಿಗೆ ಒಬ್ಬಟ್ಟು ಊಟವನ್ನು ಹಾಕಿಸ್ಬೇಕು ಅಂತೇಳಿ ನಮ್ಮೆಲ್ಲ ಮುಖಂಡರುಗಳು ತೀರ್ಮಾನ ಮಾಡಿ ಸುಮಾರು ಎರಡು ಸಾವಿರ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಇವತ್ತು ಊಟವನ್ನು ಏರ್ಪಾಡು ಮಾಡಲಾಗಿದೆ. ಅದನ್ನು ನನ್ನ ಎಲ್ಲ ತಾಲೂಕಿನ ಬಂಧುಗಳಿಗೆ, ಜೆ ಡಿ ಎಸ್ನ ಅಭಿಮಾನಿಗಳಿಗೆ, ದೇವೇಗೌಡ ಸಾಹೇಬರು, ಕುಮಾರಣ್ಣ, ನಿಖಿಲ್ ಅವರ ಅಭಿಮಾನಿಗಳಿಗೆ ನಾವಿವತ್ತು ಹೇಳಲಿಕ್ಕೆ ಬಯಸ್ತಾ, ಇದರ ಉಸ್ತುವಾರಿಯನ್ನು ಈ ಸಮುದಾಯ ಭವನದ ಎಲ್ಲ ಉಸ್ತುವಾರಿಯನ್ನು ವಿಶ್ವನಾಥ್ ಅವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದನ್ನು ಇವತ್ತು ಹೊರಗಡೆ ಜನರಿಗೆ ಇವತ್ತು ಸ್ಥಳಾವಕಾಶ ಸಾಲಿಲ್ಲ ಅಂತಂದರೆ, ಅದು ಕೊರತೆ ಆದರೆ ಹೊರಗಡೆನೂ ಕೂಡ ನಾವು ಈ ಪೆಂಡಲನ್ನು ಇವಾಗ ಇಲ್ಲಿ ಹಾಕ್ಸ್ತಾ ಇದ್ದೇವೆ. ಸುಮಾರು ಇಲ್ಲೂ ಕೂಡ ಐನೂರು ಜನ ಕಾರ್ಯಕರ್ತರು ಇಲ್ಲೂ ಕೂಡ ಸೇರ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ಎಲ್ಲವೂ ಕೂಡ ನಾವು ಏರ್ಪಾಡು ಮಾಡ್ಕೊಂಡಿದ್ದೇವೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಿ ಮುಂದಿನ ದಿನಮಾನಗಳಲ್ಲಿ ಕುಮಾರಸ್ವಾಮಿ ಅವ್ರನ್ನ ಈ ನಾಡಿನಲ್ಲಿ ಮತ್ತೊಂದು ಸಾರಿ ಮೂರನೇ ಬಾರಿ ಮುಖ್ಯಮಂತ್ರಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಪಕ್ಷವನ್ನು ಸಂಘಟನೆ ಮಾಡಬೇಕಾದಂಥದ್ದು ನಮ್ಮ ಹೆಗಲಿಗಿದೆ. ನಾಳೆ ಹತ್ತುವರೆಗೆ ದಂಡಿನ ಮಾರಮ್ಮನ ದೇವಸ್ಥಾನ, ಮದ್ದೂರು ರೋಡು ದಂಡಿನ ಮಾರಮ್ಮನ ದೇವಸ್ಥಾನದಿಂದ ಬೃಹತ್ ದ್ವಿಚಕ್ರ ವಾಹನದ ಮುಖಾಂತರ ಅವರನ್ನು ಕರೆತರಲಾಗುವುದು ಮೆರವಣಿಗೆ ಮುಖಾಂತರ. ಮಳವಳ್ಳಿ ಪಟ್ಟಣದ ಎ ಸರ್ಕಲ್ನಲ್ಲಿ ಇವತ್ತು ಹೆಣ್ಣು ಮಕ್ಕಳು ಕುಂಭವನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಕುಂಭದ ಮುಖಾಂತರ ಅವ್ರಿಗೆ ಅದ್ಧೂರಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ಒಂದು ಕ್ರೇನ್ ಹಾರ ಹಾರವನ್ನು, ಆಪಲ್ ಹಾರವನ್ನು ಕೂಡ ಇವಾಗಲೇ ತಯಾರು ಮಾಡಿಸಿದ್ದೇವೆ. ಮತ್ತು ಅವ್ರಿಗೆ ಇವತ್ತು ಸನ್ಮಾನ ಮಾಡಲಿಕ್ಕೆ ಇವತ್ತು ಒಳ್ಳೆಯ ಪ್ರತಿಮೆಯನ್ನು ಕೊಟ್ಟು ಅವ್ರಿಗೆ ಮೊಮೆಂಟನ್ನು ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಅದೆಲ್ಲ ರೀತಿಯಲ್ಲಿ ಇವತ್ತು ಅದ್ಧೂರಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಮಳವಳ್ಳಿಗೆ ಇವತ್ತು ಸ್ವಾಗತ ಮಾಡಿ, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಳವಳ್ಳಿ ತಾಲೂಕಿನ ಮಹಾಜನತೆ, ಇವತ್ತು ಅಭಿಮಾನಿಗಳು, ಇವತ್ತು ತಾವೆಲ್ಲರೂ ಕೂಡ ಮೆಂಬರ್ಶಿಪ್ ತಗೋಬೇಕು. ಡಿಜಿಟಲ್ ಮೆಂಬರ್ಶಿಪ್ನ ಅತಿ ಹೆಚ್ಚು ಮಂಡ್ಯ ಜಿಲ್ಲೆಯಲ್ಲೇ ಮಳವಳ್ಳಿ ತಾಲೂಕಿನಲ್ಲಿ ಹೆಚ್ಚು ಮೆಂಬರ್ಶಿಪ್ಪನ್ನು ಇವತ್ತು ತಗೊಳ್ತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಿ. ಅದಕ್ಕಾಗಿ ನಾಳೆ ಬಂದು ತಾವೆಲ್ಲರೂ ಕೂಡ ಮೆಂಬರ್ಶಿಪ್ಗೆ ಚಾಲನೆ ಕೊಡ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆಗೆ ನಿಂತು ತಾವೆಲ್ಲರೂ ಕೂಡ ಶಕ್ತಿ ತುಂಬಿ ಇವತ್ತು ಸದಸ್ಯತ್ವ ಇವತ್ತು ಅಭಿಯಾನವನ್ನು ತಾವೆಲ್ಲರೂ ಕೂಡ ಮುಂದುವರಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ತಮ್ಮೆಲ್ಲರ ಗಮನಕ್ಕೂ ತರ್ತಾ, ಇವತ್ತು ಈ ಶಾಂತಿ ಸಮುದಾಯದ ಆವರಣದಲ್ಲಿ ನಿಂತ್ಕೊಂಡು ನನ್ನ ಪಕ್ಷದ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಇವತ್ತು ಕರೆ ಕೊಡ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ತಾವೆಲ್ಲರೂ ಕೂಡ ಪಕ್ಷ ಸಂಘಟನೆಗೆ ತಾವೆಲ್ಲ ಆಶೀರ್ವದಿಸಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ಳೋಕೆ ಬಯಸ್ತೇನೆ.